ಹಾಯ್, ಹಲೋ, ನಮಸ್ಕಾರ. ನಾನಿವತ್ತು ಶಂಕರ್ ಪಾರೆ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ಹಾಲು ಕಾಯಿಸೋಕ್ಕೆ. 3/4 ಕಪ್ ಆಗೋವಷ್ಟು ಹಾಲು ತಗೊಂಡಿದ್ದೀನಿ. ಈ ಕಪ್ಪಲ್ಲಿ ಪಲ್ಯ ಎಲ್ಲ ತಗೊಳ್ತೀವಲ್ಲ, ಆ ಕಪ್ಪಲ್ಲಿ 3/4 ಕಪ್ ಆಗುವಷ್ಟು ಹಾಲು ತಗೊಂಡಿದ್ದೀನಿ. ನಾನು ಅದೇ ಬಟ್ಲಲ್ಲಿ ಒಂದು ಮುಕ್ಕಾಲಷ್ಟು ಸಕ್ಕರೆ ತಗೊಂಡಿದ್ದೀನಿ. ಸಕ್ಕರೆ ಇದಕ್ಕೆ ಹಾಕ್ಬಿಡ್ತೀನಿ. ಈಗ ಸಕ್ಕರೆ ಹಾಕ್ಬಿಟ್ಟು ಸ್ವಲ್ಪ ಇದು ಬೆಚ್ಚಗಾಗಲಿ, ತುಂಬ ಕಾಯಿಸೋದೇನು ಬೇಡ. ಸಕ್ಕರೆ ಕರಗಿದ್ರೆ ಸಾಕು, ಅಷ್ಟವರೆಗೂ ನಾವು ಇದು ಕಾಯಿಸೋಣ. ಈಗ ಸ್ಟವ್ ಆಫ್ ಮಾಡಿಬಿಡೋಣ. ಆ ಬಿಸಿಗೆ ಸಕ್ಕರೆ ಎಲ್ಲ ಕರ್ಗೋಗ್ಬಿಡುತ್ತೆ. ಸ್ವಲ್ಪ ತಣ್ಣಗಾಗಲಿ ಇದು. ಸ್ವಲ್ಪ ತುಪ್ಪ ಬಿಸಿ ಮಾಡ್ಕೊಳ್ಳೋಣ. ನಾನು ಈ ಸ್ಪೂನಲ್ಲಿ 3 ಸ್ಪೂನ್ ಆಗುವಷ್ಟು ತುಪ್ಪ ತಗೊಂಡಿದ್ದೀನಿ. ಸ್ವಲ್ಪ ಕರಗಲಿ ಇದು. ಈಗ ತುಪ್ಪ ಎಲ್ಲ ಕರಗಿದೆ, ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ನಾನು 2 ಕಪ್ ಆಗುವಷ್ಟು ಗೋಧಿ ಹಸಿಟ್ಟು ತಗೊಂಡಿದ್ದೀನಿ. ನಾನು ಗೋಧಿ ಹಸಿಟ್ಟಿಂದ ಮಾಡ್ತಾಯಿದ್ದೀನಿ ಶಂಕರಪಾರೆ. ನೋಡಿ, ಈ ಕಪ್ಪಲ್ಲಿ ಶಂಕರಪಾರೆ ಅಂತಾರೆ, ಶಂಕರಪಾಳೆ ಅಂತಾರೆ ಇದಕ್ಕೆ ತಗೊಂಡಿದ್ದೀನಿ. ಇದು ಮೈದಾ ಹಿಟ್ಟಲ್ಲಿ ಕೂಡ ಮಾಡ್ತಾರೆ. ಇದಕ್ಕೆ ಒಂದು ಚುಟ್ಕಿ ಆಗುವಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ತುಪ್ಪ ನಾವೇನು ಬಿಸಿ ಮಾಡ್ಕೊಂಡಿದ್ವಲ್ಲ ಅದು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಹಸಿಟ್ಟು ಉಜ್ಜಬೇಕು. ಎಣ್ಣೆ ಕೂಡ ಬಿಸಿ ಮಾಡಿ ಹಾಕ್ಕೊಳ್ಬೋದು ನೀವು. ತುಪ್ಪ ಇದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಈಗ ಹಸಿಟ್ಟು ನಾವು ಚೆನ್ನಾಗಿ ಈ ಥರ ಉಜ್ಕೋಬೇಕು. ಎಲ್ಲಿವರೆಗೂ ಉಜ್ಜಬೇಕು ಅಂದರೆ ನಾವು ಉಂಡೆ ಕಟ್ಟಿದ್ರೆ ಉಂಡೆ ಹಿಡಿಬೇಕು, ಅಷ್ಟವರೆಗೂ ನಾವು ಇದು ಉಜ್ಜಬೇಕು. ಅಕಸ್ಮಾತ್ ಏನಾದರೂ ಉಂಡೆ ಆಗಿಲ್ಲ ಅಂದರೆ ಇನ್ನೊಂದೆರಡು ಸ್ಪೂನಷ್ಟು ಎಣ್ಣೆ ಕಾಯಿಸ್ಬಿಟ್ಟು ಇದಕ್ಕೆ ಹಾಕ್ಕೊಳ್ಬೋದು. 3 ಸ್ಪೂನ್ ತುಪ್ಪ ಸರಿ ಹೋಗುತ್ತೆ ಇದಕ್ಕೆ. ಡಾಲ್ಡ ಕೂಡ ಹಾಕ್ಕೊಳ್ಬೋದು. ಗಣೇಶ ಹಬ್ಬ ಶನಿವಾರ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇಲ್ಲಿ ನೋಡಿ, ಈ ಥರ ಉಂಡೆ ಕಟ್ಟಿದ್ರೆ ನಿಲ್ಲಬೇಕು ನೋಡಿ. ಈ ಥರ ಕಟ್ಟಿದ್ರೆ ಸಾಕು. 3 ಸ್ಪೂನ್ ಸರಿ ಹೋಗುತ್ತೆ 2 ಕಪ್ಪು ಗೋಧಿ ಹಿಟ್ಟಿಗೆ. ಈಗ ನಾವು ಹಾಲು ಸಕ್ಕರೆ ಇದು ಮಾಡಿದ್ವಲ್ಲ, ಮಿಕ್ಸ್ ಮಾಡಿದ್ವಲ್ಲ, ಅದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು.
ಸ್ವಲ್ಪ ಚಪಾತಿ ಹಿಟ್ಟಿನದಕ್ಕೆ ಕಲಿಸ್ಕೊಳ್ಳಿ. ಇದರಲ್ಲಿ ಸಕ್ಕರೆ ಕೂಡ ಇದೆ ಸ್ವಲ್ಪ. ಈ ಥರ ಪಾಕ ಇದಕ್ಕೆ ಹಾಕೊಳ್ಳೋಣ. ಒಂದು ಕಪ್ ಹಾಲು ಕಾಯಿಸ್ಕೊಳ್ಳಿ. ನಾನು ಮುಕ್ಕಾಲು ಕಪ್ ಅಷ್ಟು ಹಾಕಿದ್ದೆ ಅಷ್ಟೇ. ನಾನು ಸ್ವಲ್ಪ ನೀರು ತಗೊಂಡಿದ್ದೀನಿ, ಒಂದೆರಡು ಸ್ಪೂನಷ್ಟು ನೀರು ಹಾಕ್ಕೊಳ್ತಿದ್ದೀನಿ. ಇದು ಕಲಸಿದ ತಕ್ಷಣ ಮಾಡಬೇಕು, ಇದು ಇಡಬಾರ್ದು, ಇಲ್ಲಾಂದರೆ ಗಟ್ಟಿಯಾಗಿ ಆಗ್ಬಿಡುತ್ತೆ ಇದು, ಬೇಗ ಗಟ್ಟಿಯಾಗಿ ಆಗ್ಬಿಡುತ್ತೆ ಇದು. ನಾನು ಹಿಟ್ಟು ಕಲಿಸ್ಕೊಂಬಿಟ್ಟಿದ್ದೀನಿ. ಈ ಥರ ಇರಬೇಕು ಹಿಟ್ಟು, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿಯಾಗಿರಬೇಕು. ತಟ್ಟೆ ಮುಚ್ಚಿಬಿಡೋಣ ಈಗ ನಾವು. ಅಷ್ಟರಲ್ಲಿ ಎಣ್ಣೆ ಕಾಯಕ್ಕಿಡೋಣ. ಈಗ ನಾನು ಈ ಹಿಟ್ಟು ಸ್ಲ್ಯಾಬ್ ಮೇಲೆ ಹಾಕ್ಕೊಳ್ತೀನಿ. ಕಲಸಿದ ತಕ್ಷಣ ಮಾಡಬೇಕಿದು, ಇಲ್ಲಾಂದರೆ ಗಟ್ಟಿಯಾಗಿ ಆಗ್ಬಿಡುತ್ತೆ. ನಾನು ಇದೆರಡು ಭಾಗ ಮಾಡ್ಕೊಳ್ತೀನಿ. ನಾನು ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಸ್ಲ್ಯಾಬ್ಗೆ ತುಪ್ಪ ಈ ಥರ ಸೋರ್ಬಿಡ್ತೀನಿ. ಈ ಥರ ಸೋರ್ಬಿಟ್ಟು ಇದು ಸ್ವಲ್ಪ ಈ ಥರ ಚಪಾತಿ ಥರ ಚಪಾತಿಗಿಂತ ಸ್ವಲ್ಪ ದಪ್ಪವಾಗಿ ಲಟ್ಟಿಸ್ಕೋಬೇಕು. ಈಗ ನಾವು ಈ ಸೈಡಿಂದ ಎಲ್ಲ ಈ ಥರ ಕಟ್ ಮಾಡ್ಕೊಂಬಿಡೋಣ. ಫೋರ್ ಸೈಡ್ಸು ಈ ಥರ ಕ್ಲೀನಾಗಿ ಕಟ್ ಮಾಡ್ಕೊಂಬಿಡೋಣ. ಫೋರ್ ಸೈಡ್ಸು ಕಟ್ ಮಾಡ್ಕೊಂಬಿಡ್ಬೇಕು ನಾವು. ನೋಡಿ, ಈ ಥರ ಮಾಡಿಕೊಂಡು ನಮಗೆ ಡೈಮಂಡ್ ಶೇಪಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ಸ್ಕ್ವಯರ್ಲಾದರೂ ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ಈ ಥರ ಕಟ್ ಮಾಡಿಕೊಂಡು ಒಂದೊಂದು ಇಂಚ್ ಜಾಗ ಬಿಟ್ಬಿಟ್ಟು ಈ ಥರ ಕಟ್ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಈ ಪೀಸ್ ನೋಡಿ, ಈ ಥರ ಇಲ್ಲಿ ನೋಡಿ, ಈ ಥರ ಲಟ್ಟಿಸ್ಕೋಬೇಕಿದು ನೋಡಿ, ಈ ಥರ ಲಟ್ಟಿಸ್ಕೊಂಡ್ರೆ ಸಾಕು. ಈಗ ನಾವು ಇದಿಟ್ಬಿಟ್ಟು ಅರ್ಧ ಅರ್ಧ ಇಂಚ್ ಬಿಟ್ಬಿಟ್ಟು ಕಟ್ ಮಾಡ್ಕೊಳ್ಳೋಣ. ಈಗ ನಾವು ಇದೊಂದು ಪ್ಲೇಟಿಗೆ ತಗೊಂಬಿಡೋಣ. ನಾನು ಇದೊಂದು ಪ್ಲೇಟಿಗೆ ತಗೊಂಬಿಡ್ತಾ ಇದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಮಾಡ್ಕೊಳ್ಬೋದು, ಉದ್ದಕ್ಕಾದರೂ ಮಾಡ್ಕೊಳ್ಬೋದು. ನೋಡಿ, ಕಟ್ಟಾಗಿಲ್ಲ ಸರಿಯಾಗಿ. ಈ ಥರ ಕಟ್ ಮಾಡಿಕೊಂಡು ಎಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಈ ಥರ ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು. ಇಲ್ಲಿ ನೋಡಿ, ಫೋಲ್ಡಿಂಗ್ ಆಗಿ ಚಪಾತಿ ಲಟ್ಟಿಸ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ದಪ್ಪ ಅಷ್ಟೆ ಇದು. ಮತ್ತು ಇನ್ನೊಂದು ಕೂಡ ಮತ್ತು ಸ್ವಲ್ಪ ತುಪ್ಪ ಸವರ್ಕೊಂಡು ನಾವು ಲಟ್ಟಿಸ್ಕೋಬೇಕು. ಕೆಳಗಡೆ ಹಸಿಟ್ಟನ್ನು ಹಾಕ್ಕೊಳ್ಬಾರ್ದು. ಬಿಸಿಯಾಗಿದೆ. ನಾನು ಲೋ ಫ್ಲೇಮಲ್ಲೇ ಇಟ್ಟು ಎಣ್ಣೆ ಬಿಸಿ ಮಾಡಿದ್ದೀನಿ. ಸ್ವಲ್ಪ ನೋಡೋಣ ಆಗಿದೆ ಅಂತ. ಎಣ್ಣೆ ಕಾದಿದೆ. ನಾನು ಒಂದೊಂದಾಗಿ ಇದರಲ್ಲಿ ಬಿಡ್ತೀನಿ. ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕಂದು ಬಣ್ಣ ಬಂದರೆ ಸಾಕು. ತಿರುಗಿಸ್ತಾ ಇರಿ, ಆ ಕಡೆ ಈ ಕಡೆ ತಿರುಗಿಸಿ ತಿರುಗಿಸಿ ನಾವು ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ ನಾನು. ಕೆಂಪು ಬಣ್ಣಕ್ಕೆ ಬರ್ತಾಯಿದೆ, ಕಂದು ಬಣ್ಣಕ್ಕೆ ಬರ್ತಾಯಿದೆ. ನಾನು ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡ್ಕೊಳ್ಳಿ. ಮೈದಾದಿಂದನೂ ಮಾಡ್ತಾರೆ, ಅದೂ ಚೆನ್ನಾಗಿರುತ್ತೆ. ಮೈದಾ ಮಕ್ಕಳು ಕೊಡಬಾರ್ದು ಅಂತಾರಲ್ಲ, ಅದಕ್ಕೆ ನಾವು ಗೋಧಿ ಹಿಟ್ಟಿನಲ್ಲಿ ಕೂಡ ಮಾಡ್ಬೋದು. ಈಗ ಇದಾಗಿದೆ ನೋಡಿ, ಈ ಕಲರ್ ಬಂದರೆ ಸಾಕಾಗುತ್ತೆ. ಈಗ ತೆಗಿತಾ ಇದ್ದೀನಿ ನಾನು. ತೆಗಿತಾ ಇದ್ದೀನಿ.
ನೋಡಿ, ತೆಗ್ದಿದ್ದೀನಿ ನಾನು. ಈಗ ಇನ್ನೊಂದು ಕೂಡ ಹಾಕೊಳ್ಳೋಣ. ಒಟ್ಟಿನಲ್ಲಿ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ನಾನು ಈ ಥರ ಲಟ್ಟಿಸ್ಕೊಂಡಿದ್ದೀನಿ. 4 ಸೈಡ್ಸ್ ಕೂಡ ಈ ಥರ ಕಟ್ ಮಾಡ್ಕೊಂಬರ್ತೀನಿ. ಇದು ಕೂಡ ಕಟ್ ಮಾಡ್ಕೊಂಬರ್ತೀನಿ. ಇವಾಗ ಇದು ದೊಡ್ಡದು ಬೇಕಾದರೂ ಮಾಡ್ಕೊಳ್ಬೋದು. ಗಣೇಶಗೆ ತಟ್ಟೆ ಜೋಡಿಸ್ಬೇಕಾದ್ರೆ ಈ ಥರ ಮಾಡಿಕೊಂಡು ನೀವು ಈ ಥರ ಕಟ್ ಮಾಡ್ಕೊಬೋದು ನೋಡಿ. ಡೈಮಂಡ್ ಶೇಪಲ್ಲಿ ಬೇಕಂದರೆ ನಿಮಗೆ ಈ ಥರ ಕಟ್ ಮಾಡ್ಕೊಬೋದು. ನೋಡಿ, ಇದು ದೊಡ್ಡದಾಯಿತು. ಈ ಥರ ನಾವು ಕಟ್ ಮಾಡ್ಕೊಳ್ಬೋದು. ಇದು ಕೂಡ ನಾವು ಅದು ಸ್ಕೂಲ್ಗೆ ಸ್ನ್ಯಾಕ್ಸ್ಗೆಲ್ಲ ಕಳಿಸ್ಬೇಕಾದ್ರೆ ಅಷ್ಟು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಬೋದು ನಾವು. ಅದೇ ಥರ ಆ ಕಡೆ ಈ ಕಡೆ ತಿರುಗಿಸಿ ಮಾಡ್ಕೊಂಡು ಬರ್ತೀನಿ. ಲೋ ಫ್ಲೇಮಲ್ಲೇ ಹಿಡಿಯೋ ಸಾಕು ಅಷ್ಟೇ. ತೆಗಿಬೇಕಾದ್ರೆ ಮೆತ್ತಗಿರುತ್ತೆ ಇದು, ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿಯಾಗುತ್ತೆ. ಮಕ್ಕಳಿಗೆ ಬಾಕ್ಸ್ ಕೂಡ ಹಾಕ್ಕೊಳ್ಬೋದು, ಸ್ನ್ಯಾಕ್ಸ್ ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಮಾಡ್ಕೊಳ್ಬೋದು. ಬೆಳಗ್ಗೆ ಎದ್ರೆ ಇದೇ ಚಿಂತೆ, ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಏನು ಹಾಕೋದು ಅಂತ. ಇದೆಲ್ಲ ಸ್ವಲ್ಪ ಮಾಡಿಟ್ಟರೆ, ಗೋಧಿ ಹಿಟ್ಟಲ್ವಾ, ತುಪ್ಪ ಬೇರೆ ಹಾಕಿರ್ತೀವಿ, ಆರೋಗ್ಯವಾಗಿರುತ್ತೆ. ಇದು ಮಾಡಿಕೊಡ್ಬೋದು ಮಕ್ಕಳಿಗೆ ಕೂಡ. ಅಷ್ಟು ಕುಡ್ದಿಲ್ಲ ನೋಡಿ, ನಾನು ಎಷ್ಟು ಎಣ್ಣೆ ಹಾಕಿದ್ನೋ ಅಷ್ಟೇ ಇದೆ ನೋಡಿ. ಶಂಕರ್ಪಾರೆ ಎಷ್ಟು ಬೇಗ ಆಯಿತು ನೋಡಿ. ಹಬ್ಬಕ್ಕೆ ನೋಡಿ, ಗಣೇಶ ಹಬ್ಬಕ್ಕೆ ಮಾಡಿದ್ದೀನಿ ನಾನು. ಇನ್ನೂ ದೊಡ್ಡದು ಬೇಕಾದರೂ ನಾವು ಮಾಡ್ಕೊಳ್ಬೋದು. ಒಂದು ಪ್ಲೇಟಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ದೊಡ್ಡ ದೊಡ್ಡದಾಗಿ ಡೈಮಂಡ್ ಶೇಪಾಗಿ ಕಟ್ ಮಾಡಿಕೊಂಡ್ರೆ ನೋಡಿ, ಸ್ಕ್ವಯರ್ ಕೂಡ ನಾವು ಮಕ್ಕಳಿಗೆ ಸ್ಕೂಲ್ಗೆ ಸ್ನ್ಯಾಕ್ಸ್ ಕಳಿಸ್ಬೇಕಂದ್ರೆ ಈ ಥರ ಮಾಡ್ಕೊಳ್ಬೋದು ನಾವು. ನಾವು ಗೋಧಿ ಹಿಟ್ಟು ಹಾಕಿದ್ದೀವಿ, ಮತ್ತು ತುಪ್ಪ, ಸಕ್ಕರೆ, ಹಾಲಿಂದ ಮಾಡಿದ್ದೀವಿ. ಒಂದು ತಿಂಗಳವರೆಗೂ ಆರಾಮಾಗಿ ಇಟ್ಕೊಳ್ಬೋದು ಇದು. ಸ್ವಲ್ಪ ಏನಾದರೂ ಗಟ್ಟಿ ಆಗಿಬಿಡುತ್ತೆ ಬೇಗ ಅಂತ ಹೇಳಿದ್ರೆ ಸ್ವಲ್ಪ ಹಾಲು ಜಾಸ್ತಿ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಬೇಗ ಕಲಸಿದ ತಕ್ಷಣ ಮಾಡಬೇಕಿದು, ಹಾಗೆ ಇಡಬಾರ್ದು. ಅಕಸ್ಮಾತ್ ಏನಾದರೂ ತುಂಬ ಗಟ್ಟಿ ಆಯಿತು ಅಂದರೆ ಅವನಲ್ಲಿ ಒಂದು 5 ಸೆಕೆಂಡ್ಸ್ ಬಿಸಿ ಮಾಡಿ ಸಾಕು, ಅದು ಮಾಮೂಲಿ ಇದಕ್ಕೆ ಬಂದ್ಬಿಡುತ್ತೆ. ಆವಾಗ ಚಪಾತಿ ನಾವು ಲಟ್ಟಿಸ್ಕೊಳ್ಬೋದು ನೋಡಿ.
ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ. ಇದು ನಾವು ಸ್ಕ್ವಯರ್ ಕೂಡ ಮಾಡಿದ್ವಲ್ಲ ನೋಡಿ. ಬಿಸ್ಕೆಟ್ ಇದ್ದಂಗೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ನಿಮಗೆ ಈ ಸ್ನ್ಯಾಕ್. ನೀವು ಬೇಕಾದರೆ 1 ಕಪ್ ಆಗುವಷ್ಟು ಹಾಲು ತಗೊಂಡು ಕಲಿಸ್ಕೊಳ್ಳಿ. 1 ಕಪ್ ಸಕ್ಕರೆ 1 ಕಪ್ ಹಾಲು ತಗೊಳ್ಬೋದು. ಸಿಹಿ ಜಾಸ್ತಿ ತಿನ್ನೋರಿದ್ರೆ ಅದು ಮಾಡ್ಬೋದು, ಸಿಹಿ ಕಮ್ಮಿ ತಿನ್ನೋರಿದ್ರೆ 3/4 ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ. ಈ ಶಂಕರ್ ಪರೆ ಮಾಡೋ ರೀತಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.